ಹುಲ್ಸೂರಿನ ಗುಂಡಿಗಳು ಯಾವಾಗ ಮುಚ್ಚುತ್ತೀರಿ ಅಂತ. ಸರ್ಕಾರದಲ್ಲಿ ಹಣನೇ ಇಲ್ಲ, ಅದ್ರ ಸಲುವಾಗಿ ಅವ್ರು ಏನೇ ಮಾಡಕ್ಕಿಲ್ಲ. ಶಾಸಕರು ನಮ್ಮಿರ್ಬೋದು, ನಮ್ಮ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ತಿರುಗ್ತಾ ಇದ್ದಾರೆ, ಏ, ಆ- ಅಡ್ಡಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಆದರೆ ದುಡ್ಡು ಬೇಕು, ದುಡ್ಡಿದ್ರೆ ಕೆಲಸ ಆಗ್ತದೆ. ದುಡ್ಡು ಏನಂದ್ರೆ ಸರ್ಕಾರದಲ್ಲಿ ಇಲ್ಲ. ಅದ್ರ ಸಲುವಾಗಿ ಸರ್ಕಾರ ಏನಂತಂದ್ರೆ ದುಡ್ಡು ಆ, ಕೊಡ್ತಾ ಇಲ್ಲ. ಆ ಅದ್ರ ಸಲುವಾಗಿ ಈ ಒಂದು ಗುಂಡಿಗಳು ಏನಂತಂದ್ರೆ ಬಿದ್ದಾವೆ. ಮತ್ತು ಪುರಸಭೆ, ನಗರಸಭೆಗಳು ಕೂಡ ಏನಂತಂದ್ರೆ ನಮ್ಮದೇ ಆದಂಥ ಜಿಲ್ಲೆಯ ಹೋರಾಟ ರಹೀಂ ಖಾನ್ ಇದ್ದಾರ. ತಾವು ಕೂಡಲೇ ಏನಂತಂದ್ರೆ ಸ್ಪ- ಸ್ಪಂದಿಸಬೇಕು. ಯಾಕಂದ್ರೆ ನಾವು ಮುಂಬರುವ ದಿನಗಳಲ್ಲಿ ಏನಂತಂದ್ರೆ ಬಹಳ ದೊಡ್ಡ ಹೋರಾಟ ಮಾಡ್ತೀವಿ. ಜನರಿಗೆ ಬಹಳ ಮೂಲಭೂತ ಸೌಕರ್ಯಗಳೇನಂದ್ರೆ ಕಳ್ಕೊತಾ ಇದ್ದಾರ. ಈ ಭಾಗದ ಜನ ಏನಂತಂದ್ರ ಆ, ಅಲಿದಾಡ್ತಾ ಇದ್ದಾರ. ಅವ್ರಿಗೆ ಯಾವ್ದು ಕೂಡ ಏನಂತಂದ್ರೆ ನ್ಯಾಯ ಸಿಗ್ತಾ ಇಲ್ಲ.
ರಾಜ್ಯ ಸರ್ಕಾರದಿಂದ ಪ್ರವಾಹ ಪೀಡಿತ ಪ್ರದೇಶದ ರೈತರಿಗೆ ಪರಿಹಾರ ದೀಪಾವಳಿ ಹಬ್ಬದ ಮುಂಚೆ ನೀಡುವ ಕೆಲಸ ರಾಜ್ಯ ಸರ್ಕಾರ ಮಾಡಲಿ. ಸುಧೀರ್ ಕಡಾದಿ. ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ಅನುದಾನ ಘೋಷಣೆ ಮಾಡಲಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ, ಮಳೆ ಹಾಗೂ ಮಾಂಜ್ರಾ ನದಿಯ ಪ್ರವಾಹದಿಂದ ಅನಾವೃಷ್ಟಿ ಉಂಟಾಗಿ ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬಾರದ ಪರಿಸ್ಥಿತಿ ಉಂಟಾಗಿ ರೈತರ ಪರಿಸ್ಥಿತಿ ಅಧೋಗತಿಯಾಗಿದೆ ಎಂದು ಬಿಜೆಪಿ ಪಕ್ಷದ ವಕ್ತಾರ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ ಹೇಳಿದರು. ಹುಲಸೂರು ಪಟ್ಟಣದ ಅವರ ಸ್ವಕಚೇರಿಯಲ್ಲಿ ಶುಕ್ರವಾರ ಬೆಳಗ್ಗೆ ಕರೆದ ಪತ್ರಿಕಾ ಪ್ರಕಟಣೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ರಾಜ್ಯ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ, ಆದರೆ ರೈತರ ಖಾತೆಗೆ ದುಡ್ಡು ಹಾಕಿಲ್ಲ. ಆದ್ದರಿಂದ ರಾಜ್ಯ ಸರ್ಕಾರ ನುಡಿದಂತೆ ನಡೆಯಬೇಕಾಗಿದೆ. ಹಾಗೆ ಮಹಾರಾಷ್ಟ್ರ ಸರ್ಕಾರ ಪ್ರತಿ ಹೆಕ್ಟರ್ಗೆ ಇಪ್ಪತ್ತು ಸಾವಿರ ಘೋಷಣೆ ಮಾಡಿದೆ. ಅದರಂತೆ ಕರ್ನಾಟಕ ಸರ್ಕಾರವು ಕೂಡ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡುವ ಕೆಲಸ ಮಾಡಿ ರೈತರ ಖಾತೆಗೆ ದೀಪಾವಳಿ ಹಬ್ಬದ ಮುಂಚೆ ದುಡ್ಡು ಹಾಕುವ ಕೆಲಸ ಮಾಡಬೇಕು ಎಂದರು. ಹಾಗೆ ಬೀದರ್ ಜಿಲ್ಲೆಯಲ್ಲಿ ಅತಿದೊಡ್ಡ ಗ್ರಾಮ ಪಂಚಾಯಿತಿ ಹುಲಸೂರು ಆದರೂ ಕೂಡ ಹುಲಸೂರು ಗ್ರಾಮ ಪಂಚಾಯಿತಿ ಮೇಲ್ದರ್ಜೆಗೇರಿಸುವ ಕೆಲಸ ಪೌರಾಡಳಿತ ಸಚಿವರು ಮಾಡುತ್ತಿಲ್ಲ. ಇದರ ಜೊತೆಗೆ ಹುಲಸೂರು ತಾಲೂಕಾ ನಾಮಕೆ ವಾಸ್ತೆ ಆಗಿದ್ದು ಯಾವುದೇ ಮೂಲಸೌಕರ್ಯಗಳು ಸಿಗುತ್ತಿಲ್ಲ. ಇನ್ನು ಬೇರೆ ಕಚೇರಿಗಳ ಕೆಲಸಕ್ಕಾಗಿ ಬಸವಕಲ್ಯಾಣಕ್ಕೆ ಅಲೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಇದರ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ಮುಖ್ಯಮಂತ್ರಿಗಳು ಈ ಕಡೆ ಗಮನಹರಿಸಿ ತಾಲೂಕಿಗೆ ಬೇಕಾದಂಥ ಕಚೇರಿಗಳು ಹಾಗೂ ಇತರ ಹೆಚ್ಚುವರಿ ಗ್ರಾಮಗಳು ಹುಲಸೂರು ತಾಲೂಕಿಗೆ ಸೇರಿಸುವ ಕೆಲಸ ತ್ವರಿತವಾಗಿ ಮಾಡಬೇಕು. ಹಾಗೆ ಇಲ್ಲಿನ ಸಾರ್ವಜನಿಕರಿಗೆ ಮೂಲಸೌಕರ್ಯಗಳ ಕೊರತೆ ಎದ್ದಿಕೊಂಡು ಬರುತ್ತಿದ್ದು, ಇದರ ಜೊತೆಗೆ ಪರಿಪೂರ್ಣ ತಾಲೂಕಾ ಮಾಡಬೇಕೆಂದು ಶೀಘ್ರದಲ್ಲೇ ಉಗ್ರ ಹೋರಾಟ ಮಾಡುವುದರ ಜೊತೆಗೆ ಶಾಸಕರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದ ಗಮನಕ್ಕೆ ತರುವ ಕೆಲಸ ಮಾಡುತ್ತೇವೆ ಎಂದರು. ಇದಲ್ಲದೆ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಜಿಲ್ಲಾಧ್ಯಕ್ಷರಾದ ಸೋಮನಾಥ್ ಪಾಟೀಲರ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ಪಕ್ಷದಿಂದ ಉಚ್ಚಾಟಿತರಾದ ಸದಸ್ಯರು ಇಲ್ಲಸಲ್ಲದ ಆರೋಪಗಳು ಮಾಡುತ್ತಿರುವುದಕ್ಕೆ ನಾವು ಖಂಡಿಸುತ್ತೇವೆ. ಹಾಗೆ ಬಿಜೆಪಿ ಪಕ್ಷಕ್ಕೆ ಶೋಭೆ ತರುವ ಕೆಲಸ ಇದಲ್ಲ ಎಂದು ತಾವು ಅರಿತು ಈ ಥರ ಮಾತನಾಡುವುದು ನಿಲ್ಲಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮಹಿಳಾ ಜಿಲ್ಲಾ ಉಪಾಧ್ಯಕ್ಷರಾದ ರೂಪಾತಾಯಿ ಜಾಧವ್, ಹುಲಸೂರು ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಜಗದೀಶ್ ಜೇಟ್ನೆ, ಬಿಜೆಪಿ ಪಕ್ಷದ ಮುಖಂಡರಾದ ಸೋಮನಾಥ್ ನಂದ್ಗೆ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ವಕ್ತಾರರು ಹಾಗೂ ಹುಲಸೂರು ತಾಲ್ ಪಟ್ಟಣದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಧೀರ್ ಕಡಾದಿರವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ರಾಜ್ಯ ಸರ್ಕಾರಕ್ಕೆ ಸರ್ಕಾರಕ್ಕೆ ನಾನು ಒಂದು ಭಾರತೀಯ ಜನತಾ ಪಕ್ಷದ ನಾನು ಜಿಲ್ಲಾ ವಕ್ತಾರನಾಗಿ ಏನಂತಂದ್ರೆ ಹೇಳ್ತಾ ಇದ್ದೀನಿ. ಈ ಒಂದು ಸರ್ಕಾರ ಅನೇಕ ಯೋಜನೆಗಳೇನಂತಂದ್ರೆ ಕೊಡ್ತಾ ಇದೆ, ಆದರೆ ರೈತರಿಗೆ ಕೈಗೆ ಬಂದಂಥ ತುತ್ತು ಬಾಯಿಗೆ ಬಂದಿಲ್ಲ. ಅದರ ಸಲುವಾಗಿ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ರೈತರದ ಅನೇಕ ಅವರ ಕೊಟ್ಟಿಗೆಗಳಾಗಲಿ, ದನಕರುಗಳಾಗಲಿ, ಕುರಿಗಳಾಗಲಿ ಹಾಗೂ ಕೋಳಿಗಳಾಗಲಿ, ಇಂಥ ಮನೆಗಳಾಗಲಿ ಅವ್ರದ್ದೇನಂತಂದ್ರೆ ನದಿ ದಂಡಿಗೆ ಇರುವಂಥ ಮನೆ ಮೋಟಾರ್ಗಳನ್ನು ಕಳ್ಕೊಂಡಿದ್ದಾರೆ. ಅದರ ಸಲುವಾಗಿ ಕೂಡಲೇ ತಾವೇನಂತಂದ್ರೆ ದೀಪಾವಳಿವರೆಗೆ ಏನಂತಂದ್ರೆ ತಾವು ಈ ಒಂದು ಕೆಲಸ ಪರಿಪೂರ್ಣವಾಗಿ ಮಾಡ್ತಾ ಅಂತ ಹೇಳಿದ್ರಿ. ಅದರ ಸಲುವಾಗಿ ದಯಮಾಡಿ ತಾವು ಈ ಒಂದು ಕೆಲಸ ಕೂಡಲೇ ರೈತರಿಗೆ ದೀಪಾವಳಿ ದೀಪದ ಹಬ್ಬ ಏನಂತಂತಂದ್ರೆ ಅವರನ್ನು ತಾವು ಈ ಒಂದು ರೈತರ ಅನುದಾನ ಏನಂತಂತಂದ್ರೆ ತಾವು ಅವ್ರಿಗೆ ಹಾಕಿದರೆ ಒಳ್ಳೇದಾಗ್ತದ. ಮತ್ತು ನಾವು ಇವತ್ತಿನ ಪತ್ರಿಕಾಗೋಷ್ಠಿ ಏನಂತಂದ್ರೆ ಇನ್ನೊಂದೇನು ಕರಿಬೇಕಾದಂತಂದರೆ ನಮ್ಮ ಪಕ್ಷದಲ್ಲಿ ಏನಂತಂದ್ರೆ ಸೋಷಿಯಲ್ ಮೀಡ್ಯಾದಲ್ಲಿ ಮತ್ತು ವಾಟ್ಸಪ್ಗಳಲ್ಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ಏನಂತಂದ್ರೆ ಭಾರತೀಯ ಜನತಾ ಪಕ್ಷದ ಏನಂತಂದ್ರೆ ಉಚ್ಚಾಟನೆ ಆದಂಥ ಕಾರ್ಯಕರ್ತರು ಏನಂತಂದ್ರೆ ನಮ್ಮ ಜಿಲ್ಲಾ ಅಧ್ಯಕ್ಷರ ಬಗ್ಗೆದಾಗ ಅಗೌರವವಾಗಿ ಏನಂತಂದ್ರೆ ಮಾತನಾಡ್ತಿದ್ದಾರೆ. ಪಕ್ಷದಲ್ಲಿ ಯಾರೇ ಇದ್ರೂ ಕೂಡ ಶಿಸ್ತಿನ ಪಕ್ಷ ಇದೆ, ಬಹಳಷ್ಟು ವಿಶ್ವದಲ್ಲಿ ದೊಡ್ಡದಾದಂಥ ಪಕ್ಷ ಇದೆ. ಈ ಪಕ್ಷಕ್ಕೆ ಆದಂಥ ತಂದೆ ಆದಂಥ ಒಂದು ಸಿದ್ಧಾಂತ ಇದೆ. ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಒಳ್ಳೆ ರೀತಿ ಏನಂತಂದ್ರೆ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಸಲುವಾಗಿ ಅದು ನೋಡ್ಸಲ್ದೇನಂತಂದ್ರೆ ನಮ್ಮ ಪಕ್ಷದ ಉಚ್ಚಾಟನೆ ಕೆಲವು ಸದಸ್ಯರು ಏನಂತಂದ್ರೆ ಜಿಲ್ಲಾಧ್ಯಕ್ಷರು ಈಶ್ವರ್ ಖಂಡ್ರೆ ಅವ್ರ ಬಲ್ಲಿ ಏನಂತಂದ್ರೆ ಕಾಲೇಜಿನಲ್ಲಿ ಏನಂತಂದ್ರೆ ಅವರು ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದರು. ಅವ್ರ ಕೈಗೊಂಬೆಯಾಗಿ ಏನಂತಂದ್ರೆ ಕೆಲಸ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ನೋವು ತರ್ತಾ ಇದ್ದಾರಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳಿನ ಸಂಗತಿ ಇದೆ, ಸುಳ್ಳು. ಯಾಕಂತಂತಂದ್ರೆ ಯಾರೇ ಕೂಡ ಕಾರ್ಯಕರ್ತರಿಗೆ ಏನಂತಂದ್ರೆ ಅನ್ಯಾಯ ಆಗ್ತಾ ಇಲ್ಲ. ಪಕ್ಷ ಒಳ್ಳೆ ರೀತಿ ಏನಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಸಂಘಟನೆ ಆಗ್ತಾ ಇದೆ ಮತ್ತು ಪಕ್ಷದ ಎಲ್ಲ ಜವಾಬ್ದಾರಿ ಸಹ ವ್ಯಕ್ತಿಗಳಿಗೆ ಏನಂತಂದ್ರೆ ಅಲ್ಲಿ ಇದು ಇದೆ. ಇವರು ಜಿಲ್ಲಾ ಅಧ್ಯಕ್ಷ ಆದ ನಂತರ ಬಹಳಷ್ಟು ಇವತ್ತಿನ ದಿವಸ ಒಂದೂವರೆ ವರ್ಷದಲ್ಲಿ ಏನಾದ್ರು ಕನಿಷ್ಠ ಒಂದು ಇಪ್ಪತ್ತ ಇಪ್ಪತ್ನಾಲ್ಕು ಸಲ ಏನಂತಂದ್ರೆ ಮೀಟಿಂಗ್ಗಳಾಗಿದ್ದಾವ. ಕನಿಷ್ಠ ಒಂದು ಹನ್ನೆರಡು ಸಲ ರಾಜ್ಯಾಧ್ಯಕ್ಷರು ಏನಂತಂದ್ರೆ ನಮ್ಮ ಬೀದರಿಗೆ ಬಂದಿದ್ದಾರೆ. ಅದರ ಸಲುವಾಗಿ ಅಂಥ ಕಾರ್ಯಕರ್ತರಿಗೆ ದಯಮಾಡಿ ನಾನು ತಾವು ನಮ್ಮದೇ ಕಾರ್ಯಕರ್ತರಿದ್ರಿ, ಈ ಬಗ್ಗೆ ಜಿಲ್ಲಾಧ್ಯಕ್ಷರಿಗೆ ಏನಂತಂದ್ರೆ ನೀವು ಈ ಥರ ಮಾಡೋದು ಶೋಭೆ ತರಲ್ಲ ಅಂತ ಹೇಳ್ತೀನಿ. ಮತ್ತು ಈ ಒಂದು ಸರ್ಕಾರ ನಮ್ಮದೇ ಆದಂಥ ಜಿಲ್ಲೆಯಲ್ಲಿ ಏನಂತಂದ್ರೆ ನಮ್ಮ ರಹೀಂ ಖಾನ್ ಅವ್ರೇನಂತಂದ್ರೆ ನಮ್ಮ ಸಚಿವರಿದ್ದಾರೆ. ಈ ಒಂದು ಹುಲಸೂರು ಮೊದಲು ವಿಧಾನಸಭಾ ಕ್ಷೇತ್ರವಾಗಿತ್ತು. ಆದರೆ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡು ಸಾವಿರ ಏಳುವರೆಗೆ ಅಂತಂದ್ರೆ ವಿಧಾನಸಭಾ ಕ್ಷೇತ್ರ ಆಗಿತ್ತು. ಎರಡು ಸಾವಿರಲ್ಲಿ ಏಳರಲ್ಲಿ ಬಸವ ಕಲ್ಯಾಣದಲ್ಲಿ ಏನಂತಂದ್ರೆ ಮರ್ಜಾಗಿ ಬಸವ ಕಲ್ಯಾಣಕ್ಕೆ ಹೋಗಿದೆ. ಇದು ಎರಡು ಸಾವಿರ ಹದಿನೇಳರಲ್ಲಿ ತಾಲೂಕಾ ಏನಂತಂದ್ರೆ ಘೋಷಣೆ ಆಗಿದೆ. ಎರಡು ಸಾವಿರ ಹದಿನೇಳು ಸೆಪ್ಟೆಂಬರ್ನಲ್ಲಿ ಏನಂದ್ರೆ ತಾಲೂಕಾ ಉದ್ಘಾಟನೆ ಆಗಿದೆ. ಆವಾಗಿನ ಹಿಡಿದ್ರು ಕೂಡ ಏನಂತಂದ್ರೆ ಇಲ್ಲಿ ಅನೇಕ ಮೂಲಭೂತ ಸೌಕರ್ಯಗಳನ್ನು ಬರಬೇಕಾಗಿತ್ತು. ಇಲ್ಲಿ ಯಾವುದೇ ಕೂಡ ಮೂಲಭೂತ ಸೌಕರ್ಯಗಳಿಲ್ಲ. ಬರೀ ಮೂರು ಇಲಾಖೆ ಮಾತ್ರ ಏನಂತಂದ್ರೆ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದರ ಸಲುವಾಗಿ ಇನ್ಚಾರ್ಜ್ ಸಚಿವರು ಮತ್ತು ಪೌರಾಡಳಿತ ಸಚಿವರಾದಂಥ ರಹೀಂ ಖಾನ್ ಅವರು, ಈಶ್ವರ್ ಖಂಡ್ರೆ ಅವರು ಏನಂತಂದ್ರೆ ನಾನು ಮನವಿ ಮಾಡ್ತೀನಿ, ಕೂಡಲೇ ನಾವೇನಂತಂದ್ರೆ ಹುಲಸೂರಿಗೆ ಬರುವಂಥ ಎಲ್ಲ ಹಳ್ಳಿಗಳು, ಸಾಯಿಗಾಂವ್ ಆಗಲಿ, ಮಲ್ಕಟ್ಟಿ ಆಗಲಿ, ಬರುವಂಥ ಎಷ್ಟೇ ಊರುಗಳೇನಂತಂದ್ರೆ ಹುಣಸೂರು ಕೂಡಲೇ ತಾವು ಸೇರ್ಪಡೆ ಮಾಡಬೇಕು. ಮತ್ತು ಈ ಒಂದು ಹುಲಸೂರು ಏನಂತಂದ್ರೆ ತಾಲೂಕಾ ಕೇಂದ್ರವನ್ನಾಗಿದೆ. ಗ್ರಾಮ ಪಂಚಾಯಿತಿಯನ್ನು ತೆಗೆದು ತಾವು ಪಟ್ಟಣ ಪಂಚಾಯಿತಿ ಅಥವಾ ಪುರಸಭೆ ಏನಂತಂತಂದ್ರೆ ತಾವು ಕೂಡಲೇ ಮಾಡಬೇಕಂತ ನಾನು ಇವತ್ತಿನ ದಿವಸ ಪತ್ರಿಕೆಯಲ್ಲಿ ಏನಂತಂದ್ರೆ ಪತ್ರಕರ್ತರಿಗೆ ನಾನು ತಿಳಿಸುತ್ತೇನೆ. ಮತ್ತು ಈ ಒಂದು ಅನೇಕ ಸದಸ್ಯರು ಅವ್ರದ್ದಾದಂಥ ಸರ್ಕಾರ ಇದೆ. ಬಸವ ಕಲ್ಯಾಣ ಆಗಲಿ, ಭಾಲ್ಕಿ ಆಗಲಿ, ಪುರಸಭ ಪುರಸಭಾ ಪುರಸಭೆ ಸದ ಸದಸ್ಯರು ಮತ್ತು ನಗರಸಭೆ ಸದಸ್ಯರು ಏನಂತಂದ್ರೆ ಇವತ್ತಿನ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಅಲ್ಲಿ ಯಾವುದೇ ಕೂಡ ಕೆಲಸಗಳಾಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂತ ಸರ್ಕಾರದಲ್ಲಿ ದುಡ್ಡಿಲ್ಲ. ದುಡ್ಡಿಲ್ಲದ ಸಲುವಾಗಿ ಈಗ ಇಲ್ಲಿಂದ ಹುಲಸೂರಿನ ಪತ್ರಕರ್ತರು ತಾವು ಕೇಳ್ತಾ ಇದ್ರಿ, ಹುಲಸೂರಿನ ಗುಂಡಿಗಳು ಯಾವಾಗ ಮುಚ್ಚುತ್ತೀರಿ ಅಂತ. ಸರ್ಕಾರದಲ್ಲಿ ಹಣನೇ ಇಲ್ಲ. ಅದ್ರ ಸಲುವಾಗಿ ಅವ್ರು ಏನೇ ಮಾಡಕ್ಕಿಲ್ಲ. ಶಾಸಕರು ನಮ್ಮಿರ್ಬೋದು, ನಮ್ಮ ಶಾಸಕರು ಕೆಲಸ ಮಾಡ್ತಾ ಇದ್ದಾರೆ, ತಿರುಗ್ತಾ ಇದ್ದಾರೆ, ಅಡ್ಡಾಡ್ತಾ ಇದ್ದಾರೆ, ಎಲ್ಲ ಕಡೆ ಹೋಗ್ತಾ ಇದ್ದಾರೆ. ಆದರೆ ದುಡ್ಡು ಬೇಕು. ದುಡ್ಡಿದ್ರೆ ಕೆಲಸ ಆಗ್ತದೆ. ದುಡ್ಡು ಏನಂದ್ರೆ ಸರ್ಕಾರದಲ್ಲಿ ಇಲ್ಲ. ಅದ್ರ ಸಲುವಾಗಿ ಸರ್ಕಾರ ಏನಂತಂದ್ರೆ ದುಡ್ಡು ಕೊಡ್ತಾ ಇಲ್ಲ. ಆ ಅದ್ರ ಸಲುವಾಗಿ ಈ ಒಂದು ಗುಂಡಿಗಳು ಏನಂತಂದ್ರೆ ಬಿದ್ದಾವೆ. ಮತ್ತು ಪುರಸಭೆ, ನಗರಸಭೆಗಳು ಕೂಡ ಏನಂತಂದ್ರೆ ನಮ್ಮದೇ ಆದಂಥ ಜಿಲ್ಲೆಯ ಪೌರಾಡಳಿತ ರಹೀಂ ಖಾನ್ ಇದ್ದಾರ. ತಾವು ಕೂಡಲೇ ಏನಂತಂದ್ರೆ ಸ್ಪ ಸ್ಪಂದಿಸಬೇಕು. ಯಾಕಂದ್ರೆ ನಾವು ಮುಂಬರುವ ದಿನಗಳಲ್ಲಿ ಏನಂತಂದ್ರೆ ಬಹಳ ದೊಡ್ಡ ಹೋರಾಟ ಮಾಡ್ತೀವಿ. ಜನರಿಗೆ ಬಹಳ ಮೂಲಭೂತ ಸೌಕರ್ಯಗಳೇನಂದ್ರೆ ಕಳ್ಕೊತಾ ಇದ್ದಾರ. ಈ ಭಾಗದ ಜನ ಏನಂತಂದ್ರೆ ಅಲೆದಾಡ್ತಾ ಇದ್ದಾರೆ. ಅವ್ರಿಗೆ ಯಾವ್ದು ಕೂಡ ಏನಂತಂದ್ರೆ ನ್ಯಾಯ ಸಿಗ್ತಾ ಇಲ್ಲ. ಅದರ ಸಲುವಾಗಿ ತಾವು ಕೂಡಲೇ ಪಟ್ಟಣ ಪಂಚಾಯತಿ ಮಾಡಬೇಕು ಮತ್ತು ಪುರಸಭೆ ಆಯಿತು, ಪುರಸಭೆ ಮಾಡಬೇಕಂತ ನಾನು ಈ ಪತ್ರಿಕೆ ಗೋಷ್ಠಿಯಲ್ಲಿ ಏನಂತಂದ್ರೆ ಇವತ್ತಿನ ದಿವಸ ನಮ್ಮ ಭಾರತೀಯ ಜನತಾ ಪಕ್ಷದ ಉಪಾಧ್ಯಕ್ಷರಾದಂಥ ನಮ್ಮ ರೂಪಾತಾಯಿ ಜಾಧವ್ ಕೂಡ ಇದ್ದಾರೆ, ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದಂಥ ಜಗನ್ನಾಥ್ ಜಟ್ನೆ ಅವರಿದ್ದಾರೆ, ಹಾಗೂ ನಮ್ಮ ಬಸವ ಕಲ್ಯಾಣ ಭಾರತೀಯ ಜನತಾ ಪಕ್ಷದ ಕಾರ್ಯದರ್ಶಿಗಳಂತ ಸೋಮನಾಥ್ ನಂದಿಗೆ ಇದ್ದಾರೆ. ನಾವು ಹೇಳೋದಿಷ್ಟೇ, ಇವತ್ತಿನ ದಿವಸ ಎಲ್ಲ ಪತ್ರಕರ್ತರು ಬಂದರೆ ನಮ್ಮ ಈ ಒಂದು ಗಡಿ ಜಿಲ್ಲೆ ಬೀದರ್ ಜಿಲ್ಲೆ ಹುಲಸೂರು ಇಲ್ಲೇನಂತಂದ್ರೆ ಸನಾತನ ಕಾಲದಿಂದ ಏನಂತಂದ್ರೆ ಈ ಒಂದು ನದಿ ಹರ್ಕೊಂಡು ಹೋಗ್ತಾ ಇದೆ. ಆದರೆ ಈ ನದಿಗೆ ಏನಂತಂದ್ರೆ ಅನಾವೃಷ್ಟಿ ಆದಾಗ ಕೂಡ ಏನಂತಂದ್ರೆ ಇಲ್ಲಿ ನಮಗ ಬಹಳಷ್ಟು ನುಕ್ಸಾನ್ ಆಗ್ತದೆ. ಅತಿವೃಷ್ಟಿ ಆದಾಗ ನೀರು ಬಂದು ಎಲ್ಲ ಹಾಳಾಗ್ತಾವ. ಅನಾವೃಷ್ಟಿ ಆದಾಗ ಏನಂತಂತಂದ್ರೆ ಮೇಲಿನ ನೀರೇ ಬಿಡಂಗಿಲ್ಲ. ಅದರ ಸಲುವಾಗಿ ಗಡಿ ಭಾಗದ ಜಿಲ್ಲೆ ಏನಂತಂತಂದ್ರೆ ಈ ಒಂದು ಪ್ರದೇಶಗಳಿಗೆ ಕರ್ನಾಟಕ ಮತ್ತು ಆಂಧ್ರ ಮತ್ತು ತೆಲಂಗಾಣ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಅಲ್ಲಿನ ಎಲ್ಲ ಸೆಕ್ರೆಟರಿಗಳು ಎಲ್ಲ ಡಿ ಸಿಗಳು ಕುಂತು ಏನಂತಂದ್ರೆ ಮೀಟಿಂಗ್ ಮಾಡಿ ಈ ಭಾಗದ ಏನಂತಂದ್ರೆ ಆ ಒಂದು ತೊರಿ ನದಿಯಲ್ಲಿರುವಂಥ ಹೊಲಗಳಿಗೆ ಏನಂತಂದ್ರೆ ನ್ಯಾಯ ಸಿಗಂಗ ಕೆಲಸ ಮಾಡ್ಬೇಕಂತ ಇವತ್ತಿನ ದಿವಸ ನಾವು ಒಂದು ಪತ್ರಿಕಾಗೋಷ್ಠಿ ಕರೆದೀವಿ. ಅದರ ಸಲುವಾಗಿ
ಈಗಾಗಲೇ ರಾಜ್ಯ ಸರ್ಕಾರ ಹದಿನೇಳು ಸಾವಿರ ರೂಪಾಯಿ ಘೋಷಣೆ ಮಾಡಿದೆ ಸರ್.
ಈಗ ರಾಜ್ಯದ ಸರ್ಕಾರ ಹದಿನೇಳು ಸಾವಿರ ಘೋಷಣೆ ಮಾಡಿದೆ, ಇನ್ನ ಯಾರ ಅಕೌಂಟಲ್ಲಿ ಕೂಡ ಬಂದಿಲ್ಲ, ಎಲ್ಲೇ ಕೂಡ ಸಮೀಕ್ಷೆ ನಡೀತಾ ಇಲ್ಲ.
ಮತ್ತೊಂದು ತಾವು
ನಾವು ಈಗಾಗಲೇ ಏನಂತಂದು ನೋಡಿದೀವಿ, ಬರೀ ಏನಂತಂತಂದ್ರೆ ಎಲ್ಲರದ ಪಾಣಿ ಮತ್ತು ಹೋಲ್ಡಿಂಗು ಆಧಾರ್ ಕಾರ್ಡ್ ಕೊಡ್ತಾ ಇದ್ದಾರೆ. ಸಮೀಕ್ಷೆ ಯಾವುದೇ ತಾಲೂಕುಗಳಲ್ಲಿ ಯಾವುದೇ ಜಿಲ್ಲೆಗಳಲ್ಲಿ ಸಮೀಕ್ಷೆ ನಡೀತಾ ಇಲ್ಲ. ಅದರ ಸಲುವಾಗಿ ಕೂಡಲೇ ಏನಂತಂದ್ರೆ ಅವರು ಸಮೀಕ್ಷೆ ಮಾಡಿ ಅವ್ರಿಗೆ ದುಡ್ಡು ಹಾಕಂತ ಕೆಲಸ ಏನಂದ್ರೆ ಸರ್ಕಾರ ಮಾಡ್ಬೇಕಂತ ನನ್ನ ಮನವಿ.
ಜಿಲ್ಲಾ ಉಸ್ತುವಾರಿ ಸಚಿವರು ನಿನ್ನೆ ಮಾಧ್ಯಮಗಳಲ್ಲಿ ಹೇಳಿದ್ದಾರೆ, ದೀಪಾವಳಿ ಒಳಗಾಗಿ ತಮಗೂ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಾವು ಕೂಡ ಏನು ಅದೇ ಹೇಳ್ತಾ ಇದ್ದೀವಲ್ವಾ, ದೀಪಾವಳಿ ಒಳಗಾಗಿ ಹಾಕಿದ್ರ ಒಳ್ಳೆ ಕೆಲಸ ಆಗ್ತದೆ ರೈತರಿಗೆ. ಏನಂತಂದ್ರ ದೀಪಾವಳಿ ಹಬ್ಬ ಆಚರಣೆ ಮಾಡಕ ಅವ್ರಿಗೆ ಏನಂತಂದ್ರೆ ಸ್ವಲ್ಪ ಹುರುಪ್ ಬರ್ತದ. ನಾವಿಲ್ಲಿ ಬೇಡ ಅಂತ ಇದ್ದೀವಿ, ನೀವು ಸ್ವಲ್ಪ ಏನಂತಂದ್ರೆ ಹದಿನೇಳು ಸಾವಿರ ಆಗ್ತಾ ಇದ್ದೀರಿ. ಗಡಿ ಭಾಗದ ಮಹಾರಾಷ್ಟ್ರದಲ್ಲಿ ಏನಂತಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಏನಂದ್ರೆ ಕೊಡ್ತಾ ಇದ್ದಾರೆ. ಆ ಒಂದು ಪದ್ಧತಿ ಕೂಡ ತಾವೇನಂತಂದ್ರೆ ಲಾಗು ಮಾಡಿದ್ರೆ ರೈತರಿಗೆ ಏನಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಅವ್ರನ್ನೇನಂತಂತಂದ್ರ ಸಹಾಯ ಆಯ್ತು ಅಂತ ನಾ ಇವತ್ತಿನ ದಿವಸ ಹೇಳ್ತೀನಿ.
ಶಾಸಕರ ಜೊತೆ ತಮ್ಮ ನಿಯೋಗ ಹೋಗ್ಬೋದೇನೋ ಸಿ ಎಂ ಅವರ ಹತ್ರ, ಪಟ್ಟಣ ಪಂಚಾಯತ್ ಆಗಲಿ ಅಥವಾ ಪುರಸಭೆಗಾಗಲಿ ಏನು ಹೇಳ್ತಾ ಇದ್ದೀರಿ ತಾವು?
ಹೋಗ್ಬೋದು ಶಾಸಕ ನಾವು ಹೌದೌದು, ನಾವು ಶಾಸಕರ ಜೊತೆಯಲ್ಲಿ ಏನಂತಂತಾರೆ ಹುಣಸೂರು ಪುರಸಭೆ ಆಗಲಿ ಅಥವಾ ಪಟ್ಟಣ ಪಂಚಾಯಿತಿ ಆಗಲಿ, ಶಾಸಕರ ಜೊತೆಯಲ್ಲಿ ಸಂಬಂಧಪಟ್ಟ ನಮ್ಮ ಸಚಿವರ ಜೊತೆಯಲ್ಲಿ ಸಂಬಂಧಪಟ್ಟ ಉಸ್ತುವಾರಿ ಸಚಿವರ ಜೊತೆಯಲ್ಲಿ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಂತಂದ್ರೆ ನಿಯೋಗ ಕೊಡ್ತೀವಿ. ನಮ್ಮ ತಾಲೂಕಾ ಕಳೆದ ಹತ್ತು ವರ್ಷಗಳಿಂದ ಏನಂತಂದ್ರೆ ಈ ತಾಲೂಕಾ ಆಗಿದೆ, ಬರೀ ತಾಲೂಕಾ ಹೆಸರಿಗೆ ಮಾತ್ರ ಏನಂತಂದ್ರೆ ಸೀಮಿತ ಉಳಿದಿದೆ. ಇಲ್ಲಿ ಯಾವೇ ಕೆಲಸಗಳನ್ನು ಕಾರ್ಯನಿರ್ವಹಿಸ್ತಾ ಇಲ್ಲ. ಅದ್ರ ಸಲುವಾಗಿ ತಾವು ಕೂಡಲೇ ಏನಂತಂತಂದ್ರೆ ತಾವು ಪಟ್ಟಣ ಪಂಚಾಯತಿ, ಪುರಸಭೆ ಮತ್ತು ಸಂಬಂಧಪಟ್ಟಂತ ಎಲ್ಲಾ ಇಲಾಖೆಗಳನ್ನಂತಂದ್ರೆ ತಾವು ಕೂಡಲೇ ಮಾಡ್ಬೇಕಂತ ನಾವು ಮುಖ್ಯಮಂತ್ರಿ ಮ- ಮಾನ್ಯ ಮುಖ್ಯಮಂತ್ರಿಗೆ ಏನಂದ್ರೆ ಸಚಿವರ ಮುಖಾಂತರ, ಶಾಸಕರ ಮುಖಾಂತರ ಮನವಿ ಮಾಡ್ತೀವಿ.
Hulsoor ಪಟ್ಟಣದ ಸಾರ್ವಜನಿಕರ ಒಂದು ಕೂಗೇನಾಗಿದೆ ಅಂದರು, ಹುಲಸೂರ್ಗೆ ಅಂತಂದ್ರು ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದಾರೆ ರಾಜಕೀಯ ಮುಖಂಡರು. ಅದು ಕಾಂಗ್ರೆಸ್ ಪಕ್ಷ ಆಗಲಿ, ಬಿ ಜೆ ಪಿ ಪಕ್ಷ ಆಗಲಿ, ಇತರ ರಾಜಕೀಯ ಮುಖಂಡರುಗಳಾಗಲಿ. ಅದಕ್ಕೆ ತಾವೇನು ಹೇಳ್ತೀರಿ?
ಈಗ ಮಲ್ತಾಯಿ ಧೋರಣೆ ಅಂತ ಅಲ್ಲ, ಯಾವುದೇ ಪಕ್ಷದ ಯಾವುದೇ ಪಕ್ಷ ಇರ್ಬೋದು, ನ್ಯಾಯ ಸಿಗಂತ ಕೆಲಸ ಮಾಡಬೇಕು. ಈ ಭಾಗದ ಸಾಯಿಗಾಂವ್ ಸರ್ಕಲ್ ಏನಂತಂದ್ರೆ ಹುಲ್ಸೂರಿಗೆ ಏನಂತಂದ್ರೆ ಹತ್ತು ಕಿಲೋಮೀಟರ್ ಆಗ್ತದೆ. ನಮ್ಮ ಬೋಳೆಗಾಂವ್ ಬೋಳೆಗಾಂವದಿಂದ Hulsoor ಹದಿನೈದು ಕಿಲೋಮೀಟರ್ ಇದೆ, ಬೋಳೆಗಾಂವದಿಂದ ಭಾಲ್ಕಿ ಮೂವತ್ತೈದು ಕಿಲೋಮೀಟರ್ ಇದೆ. ಆ ಸಂಬಂಧ ಯಾವುದೇ ಪಕ್ಷಪಾತ ಅಂಬಲ್ದೇನೆ ಈ ಭಾಗದ ಜನರಿಗೆ ಏನಂತಂದ್ರೆ ಮೂಲಭೂತ ಸ- ಸ- ಸೌಕರ್ಯ ಸಿಲ ಸಿಗುವಾಗ ಏನಂತಂತಂದ್ರೆ ಅವ್ರು ಏನಂತಂದ್ರೆ ಇಲ್ಲಿಗೆ ಕೂಡಲೇ ಏನಂತಂದ್ರೆ ಈ- ಈ ಎಂ ಬಿ ಪ್ರಕಾಶ್ ವರದಿ ಪ್ರಕಾರ ಈ ಒಂದು Hulsoor ತಾಲೂಕಾಗ ಸೇರ್ಪಡೆ ಮಾಡಬೇಕು.
ಬಟ್ ಇದ್ರ ಬಗ್ಗೆ ಕೂಗು ಯಾವ ರಾಜಕೀಯ ಮುಖಂಡರು ಬರ್ತಿಲ್ಲ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ.
ಬರ್ತಾ ಇದೆ. ಯಾಕೆ ಬರ್ತಾ ಇದೆಲ್ಲ? ಅನೇಕ ಸಲ ನಾವು ಸಂಬಂಧಪಟ್ಟ ಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ, ನಮ್ಮ ಶಾಸಕರಿಗೆ ಭೇಟಿಯಾಗಿದ್ದೀವಿ, ಮುಖ್ಯಮಂತ್ರಿಗಳಿಗೆ ಏನಂತ ಕೂಡ ಏನಂತಂದ್ರೆ ಭೇಟಿಯಾಗಿದ್ದೀವಿ. ಭೇಟಿಯಾಗಿ ಏನಂತಂದ್ರೆ ಈ ಸರ್ಕಾರದಲ್ಲಿ ಕೂಡಲೇ ನಾವು ಮಾಡಿಸ್ತೀವಿ ಅಂತ ಹೇಳಿದಾರ. ಎಷ್ಟರ ಮಟ್ಟಿಗೆ ಅವ್ರು ಏನಂತಂತಂದ್ರೆ ಮಾಡ್ತಾರ ಅಂತ ಮತ್ತೊಂದ್ಸಲ ನೀವು ಹೋಗಿ ಭೇಟಿ ಮಾಡಿ ಅವ್ರು ಏನಂತಂದ್ರೆ ನಾವು ಮನವಿ ಸಲ್ಲಿಸ್ತೀವಿ.